ಇಬ್ಬರ ನಡುವೆ ಸಂಧಾನಕ್ಕೆ ಅಂತ ಬಂದವನು ಮೊದಲೇ ಸ್ಕೆಚ್ ರೆಡಿ ಮಾಡಿಬಿಟ್ಟಿದ್ದ. ಎಲ್ಲಿ ಹೇಗೆ ಅನ್ನೋ ಮಾಸ್ಟರ್ ಪ್ಲಾನ್ ಕೂಡ ರೆಡಿ ಇತ್ತು. ಆದ್ರೆ ಮಧುವಿಗೆ ಇದ್ಯಾವುದು ಗೊತ್ತೇ ಆಗ್ಲಿಲ್ಲ. ಬಲಿಕಾ ಬಕ್ರ ಹಾಗೇ ಹೋದ.
ಮಧು ನೀರನ್ನ ಸಪ್ಲೈ ಮಾಡ್ತಾ ಇದ್ದ, ಒಳ್ಳೆ ದುಡ್ಡು ಬರ್ತಾ ಇತ್ತು. ಅದು ಕೆಲವರ ಕಣ್ಣಿಗೂ ಬಿದ್ದಿತ್ತು. ಆಗ್ಲೇ ಕವಲಗುಂದಿ ರಾಜ ಅಲಿಯಾಸ್ ವರದರಾಜು ಮಧುವಿಗಿಂತ ಕಡಿಮೆ ಬೆಲೆಗೆ ನೀರ್ ಕೊಡ್ತೀನಿ ಅಂದ. ಆದ್ರೆ ವರದರಾಜ ಭದ್ರಾ ಚಾನಲ್ಗೆ ಮೋಟರ್ ಇಟ್ಟು ನೀರ್ ತೆಗೆದಿದ್ದ. ಇದೆಲ್ಲವನ್ನ ನೋಡಿದ ಮಧುಗೆ ವರದರಾಜನ ಜೊತೆ ಜಗಳ ತೆಗೆದ. ನಾನ್ ಮಾಡ್ತಾ ಇರೋ ಬಿಸ್ನೆಸ್ಗೆ ನೀನ್ ಯಾಕೆ ಕೈ ಹಾಕ್ದೆ ಅಂತ ಕೇಳೋದಕ್ಕೆ ಶುರು ಮಾಡ್ದ. ನಿಮ್ಮಿಬ್ಬರ ಜಗಳವನ್ನ ನಾನ್ ಬಗೆಹರಿಸ್ತೀನಿ ಅಂತ ಬಂದವನೇ ಉಪ್ಪಿಟ್ಟು ರವಿ.
ನಾನು ಮೊದಲು ಮಾಡ್ತಾ ಇದ್ದೆ, ನೀವ್ಯಾಕೆ ಇದರಲ್ಲಿ ಅಡ್ಗಾಲ್ ಹಾಕ್ತಿದ್ದೀರಾ ಅಂತ ಕೇಳಿದಾಗ ದಿನಾಂಕ ಹದಿಮೂರು ಎಂಟು ಎರಡು ಸಾವಿರದ ಹದಿನಾರರಂದು ಒಂದು ಸಣ್ಣ ಮಟ್ಟದ ಅವರಿಗೂ ಮತ್ತು ಈ ಗುಂಪಿಗೂ ಗಲಾಟೆ ಆಯ್ತದೆ. ತದನಂತರ ಹದಿನಾರನೇ ತಾರೀಕು ಇದು ಈ ಕೋಪಕ್ಕೆ ತಿರುಗಿದಾಗ ಕವಲಗುಂದಿ ರಾಜ, ಪ್ರಮುಖ ಆರೋಪಿಗಿರ್ತಕ್ಕಂಥ ಕವಲಗುಂದಿ ರಾಜ ಅಂತಕ್ಕಂಥವನು ಉಪ್ಪಿಟ್ ರವಿ ಎಂಬುವನನ್ನ ಮೂಲಕ ಆ ಮೃತ ವ್ಯಕ್ತಿಯನ್ನ ಅಲ್ಲಿಗೆ ಬರಹೇಳಿ, ತದನಂತರ ಕವಲಗುಂದಿ ರಾಜ, ಅರುಣ್, ರಾಘವೇಂದ್ರ, ಪುಟ್ಟು ಮತ್ತು ಅಹಮದ್ ಎಂಬುವರು ಅವನ ಮೇಲೆ ಏಕಾಏಕಿ ದಾಳಿ ಮಾಡಿ ಚಾಕುವಿನಿಂದ ತಿವಿದು ಅವನನ್ನು ಹತ್ಯೆಗೈದು ಪರಾರಿಯಾಗ್ತಾ ಇದ್ರು.
ಸ್ನೇಹಿತ ಅಂತ ಜೊತೆಯಲ್ಲೇ ಓಡಾಡ್ಕೊಂಡಿದ್ದಂಥ ಉಪ್ಪಿಟ್ಟು ರವಿ ಆಗ್ಲೇ ಮಧುವಿನ ವಿರೋಧಿ ಗ್ಯಾಂಗ್ ಜೊತೆ ಕೈ ಜೋಡಿಸಿದ್ದ. ಅವನನ್ನ ಮುಗಿಸ್ಬೇಕು ಅಂತ ಅಂದ್ಕೊಂಡವನು ಪಕ್ಕಾ ಪ್ಲಾನ್ ಮಾಡ್ತಾರೆ. ರವಿ ಕರೆದ್ರೆ ಮಧು ಬಂದೇ ಬರ್ತಾನೆ ಅನ್ನೋದು ವರದರಾಜನ್ ಟೀಮ್ಗೆ ಗೊತ್ತಿತ್ತು. ಅದೇ ರೀತಿ ರವಿ ಕೂಡ ಕರ್ಕೊಂಡು ಬಂದು ನೀನು ಹೊರಗೆ ನಿಂತಿರುವಂತ ಅವನು ಹೇಳಿ ಒಳಹೋದ. ರವಿ ಒಳಗೆ ಹೋಗ್ತಾ ಇದ್ದ ಹಾಗೇನೆ ವಿರೋಧಿಗಳು ಮುರ್ಕೊಂಡು ಬಿದ್ರು. ಸಿಕ್ಕ ಸಿಕ್ಕ ಕಡೆಗಳಲ್ಲೆಲ್ಲ ಚಾಕುವನ್ನ ನುಗ್ಗಿಸಿಯೇ ಬಿಟ್ರು.
ದೂರನ್ನ ಆಧರಿಸಿ ಶಿವಮೊಗ್ಗ ಜಿಲ್ಲೆಯ ಅಪರ ಅಧೀಕ್ಷಕರಾಗಿರ್ತಕ್ಕಂಥ Vincent Shanthakumar, D Y S P Manjunath Shetty, circle inspector ಆಗಿರ್ತಕ್ಕಂಥ Gangadharappa, D C B inspector Kumar ಹಾಗೂ D S B inspector Muthanna ನೇತೃತ್ವದಲ್ಲಿ ತಂಡವನ್ನು ರಚನೆ ಮಾಡಿ ಸದರಿ ಆರೋಪಿಗಳನ್ನು ಬಂಧನ ಮಾಡಿ ವಿಚಾರಣೆಗೊಳಪಡಿಸಿದಾಗ ತಿಳಿದು ಬಂದದ್ದೇನೆಂದರೆ, ಮೃತ ಆರೋಪಿಯಾಗಿರ್ತಕ್ಕಂಥ ಮೃತ ವ್ಯಕ್ತಿಯಾಗಿರ್ತಕ್ಕಂಥ ಮಧು ಎಂತಕ್ಕಂಥವನು ಶಾಹಿ ಗಾರ್ಮೆಂಟ್ಸ್ಗೆ ಕೆ ಐ ಡಿ ಬಿಯಿಂದ ನೀರು ಪೂರೈಕೆ ಬಂದಾದ ನಂತರ ಆತ ಪ್ರತಿ ಒಂದು ಟ್ರ್ಯಾಕ್ಟರ್ಗೆ ಐದುನೂರು ರೂಪಾಯಿ ಅಂತೆ ಸುಮಾರು ತಿಂಗಳಿಗೆ ಆರು ಲಕ್ಷ ರೂಪಾಯಿ ವಹಿವಾಟಿನ ಒಂದು ನೀರನ್ನು ಆವತ್ತು ಸಪ್ಲೈ ಮಾಡ್ತಾ ಇದ್ದ. ಅದರಲ್ಲಿ ಎರಡು ಲಕ್ಷ ರೂಪಾಯಿ ಅವನಿಗೆ ಪ್ರಾಫಿಟ್ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಒಂದು ರೀಟೆಂಡರ್ ಮಾಡಿರ್ತಾಗ ಮಾಡಿದಾಗ ಸದರಿ ಪ್ರಕರಣದ ಆರೋಪಿಗಳಾಗಿರ್ತಕ್ಕಂಥ ಕೌಲ್ಗುಂದೆ ರಾಜ, ಅರುಣ್, ರಾಘವೇಂದ್ರ, ಪುಟ್ಟು ಮತ್ತು ಅಹಮದ್ ಎಂತಕ್ಕಂಥವರು ಅತಿ ಕಡಿಮೆ ದರದಲ್ಲಿ ಆ ಟೆಂಡರನ್ನು ತೆಗೆದುಕೊಳ್ತಾರೆ. ಮೊದಲು ಕೆ I D B ಅವರು ಸಪ್ಲೈ ಮಾಡ್ತಿದ್ರು, ತದನಂತರ ಇವರು ತೆಗೆದುಕೊಂಡಿದ್ರು. ತೆಗೆದುಕೊಂಡಾದ ನಂತರ ಈತ ಎಷ್ಟು ಹಣಕ್ಕೆ ಮಾಡ್ತಾ ಇದ್ನೋ ಅದಕ್ಕಿಂತ ಕಡಿಮೆ ದರದಲ್ಲಿ ಈ ಆರೋಪಿಗಳ ಗುಂಪು ಅಲ್ಲಿ ಟೆಂಡರ್ ಅವರಿಗೆ ಸಿಗುತ್ತೆ. ಅದಾದ ಮೇಲೆ ಇವನು ಆಕ್ಷೇಪಣೆ ಮಾಡಿ ಸ್ಥಳೀಯ ಪತ್ರಿಕೆ ಆಗಿರ್ತಕ್ಕಂಥ ಒಂದು ಭ್ರಷ್ಟರ ಬೇಟೆ ಅನ್ನೋ ಪತ್ರಿಕೆಯನ್ನು ತೆಗೆದುಕೊಂಡು ಹೋಗಿ ಅವರ ಚಾನಲಿಂದ ನೀರು ಲಿಫ್ಟ್ ಮಾಡೋದನ್ನು ಎಲ್ಲ ಫೋಟೋಗ್ರಫಿ ಮಾಡಿ ವಿಡಿಯೋಗ್ರಫಿ ಮಾಡಿ ಇವರು ಕಳಪೆ ಮಟ್ಟದ ನೀರನ್ನು ಸಪ್ಲೈ ಮಾಡ್ತಿದ್ದಾರೆ ಅಂತೇಳಿ ಅವರಿಗೆ ಹೆದರಿಸ್ತಾನೆ. ಹೆದರಿಸಿದ ನಂತರ ಇವನು ಇವನನ್ನು ಬಿಟ್ಟರೆ ಹಾಗೆ ಆಗಲ್ಲ ಅಂತ ಹೇಳಿ ಅವರು ಕೊಲೆ ಮಾಡ್ತಾರೆ. ಸತ್ತಿರ್ತಕ್ಕಂಥ ಆರೋಪಿ ಸತ್ತಿರ್ತಕ್ಕಂಥ ವ್ಯಕ್ತಿ ಮಧು ಮತ್ತು ಆರೋಪಿಗಳೆಲ್ಲರೂ ಕೂಡ ನಮ್ಮ ಶಿವಮೊಗ್ಗ ಮತ್ತು ಭದ್ರಾವತಿ ನಗರದ ರೌಡಿ ಆಸಾಮಿಗಳು ಹಾಗೂ ಅವರ ವಿರುದ್ಧ ಹಲವಾರು ಪ್ರಕರಣಗಳಿಗೆ ದಾಖಲಾಗಿದೆ. ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡಲಿಕ್ಕೆ ನಾವು ಆದೇಶ ಮಾಡಿದ್ದೇವೆ.
ಹೀಗೆ ನೀರಿನ ವಿಷಯದಲ್ಲಿ ಶುರುವಾದ ಜಗಳ ಹತ್ಯೆಯಲ್ಲಿ ಕೊನೆಯಾಯಿತು. ಆರೋಪಿಗಳು ನೀರು ಕುಡಿಸೋದ್ರಲ್ಲಿ ಜಗಳವಾಡ್ಕೊಂಡ್ರು. ಪೊಲೀಸರೀಗ ಇವರಿಗೆ ನೀರು ಕುಡಿಸ್ತಾ ಇದ್ದಾರೆ. ಇದೆಲ್ಲ ಬೇಕಿತ್ತ?
ಹಣದ ಮುಂದೆ ಸ್ನೇಹಿತರು ದುಶ್ಮನ್ಗಳಾಗ್ತಾರೆ, ಹೆಣ ಹಾಕ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಇಂತಹ ರೌಡಿ ಶೀಟರ್ಗಳನ್ನ ಬೆಳೆಯೋದಕ್ಕೆ ಬಿಟ್ರೆ ಇನ್ನು ಅದೆಷ್ಟು ಜನರನ್ನ ಕಾಡ್ತಾರೋ ಗೊತ್ತಿಲ್ಲ. ಇಂಥವರಿಗೆ ಸರಿಯಾದ ಶಿಕ್ಷೆ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸುವರ್ಣ ನ್ಯೂಸ್.